ನಮಸ್ಕಾರ ವೀಕ್ಷಕರೇ, BG+ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗಿರಿ. ಎಸ್.ವಿ.ಸಿ. ಶಿಕ್ಷಣ ಕಾಲೇಜಿಗೆ 100ರಷ್ಟು ಫಲಿತಾಂಶ. ಕೊಪ್ಪಳ ವಿಶ್ವವಿದ್ಯಾಲಯ ಇತ್ತೀಚೆಗೆ ನಡೆಸಿದ ಬಿಇಡಿ ದ್ವಿತೀಯ ಮತ್ತು ಚತುರ್ಥ ಸೆಮಿಸ್ಟರ್ ಪರೀಕ್ಷೆಗಳಲ್ಲಿ ಕುಷ್ಟಗಿಯ ಎಸ್.ವಿ.ಸಿ. ಶಿಕ್ಷಣ ಕಾಲೇಜು 100ರಷ್ಟು ಫಲಿತಾಂಶ ದಾಖಲಿಸಿದೆ. ದ್ವಿತೀಯ ಸೆಮಿಸ್ಟರ್ನಲ್ಲಿ ಗಣೇಶ್ ಪ್ರಭುಲಿಂಗಯ್ಯ ಮತ್ತು ಗೌರಮ್ಮ ದುರ್ಗನಗೌಡ 92ರಷ್ಟು ಹಾಗೂ ಆಯಿಷಾ ಗೋಡೇಕರ್, ಮೆಹಬೂಬ್ ಸಾಬ್ 91.83ರಷ್ಟು ಪಡೆದು ಕಾಲೇಜಿಗೆ ಪ್ರಥಮ ಮತ್ತು ದ್ವಿತೀಯ ಸ್ಥಾನ ಪಡೆದಿದ್ದಾರೆ. ಚತುರ್ಥ ಸೆಮಿಸ್ಟರ್ನಲ್ಲಿ ಶಿವರಾಜ್ ಕರಿಬಸಪ್ಪ 94.33ರಷ್ಟು ಹಾಗೂ ರೇಣುಕಾ ಕರಡಿ 94.16ರಷ್ಟು ಪಡೆದು ಕಾಲೇಜಿಗೆ ಪ್ರಥಮ ಮತ್ತು ದ್ವಿತೀಯ ಸ್ಥಾನ ಗಳಿಸಿದ್ದಾರೆ. ಸಂಸ್ಥೆಯ ಅಧ್ಯಕ್ಷರಾದ ಸಿ.ವಿ. ಚಂದ್ರಶೇಖರ್, ಕಾರ್ಯದರ್ಶಿ ಬಸವರಾಜ್ ಚಂದ್ರಶೇಖರ್, ಸಿಇಒ ಡಾಕ್ಟರ್ ಜಗದೀಶ್ ಅಂಗಡಿ, ಪ್ರಾಂಶುಪಾಲರಾದ ಡಾಕ್ಟರ್ ಎಸ್.ಸಿ. ತಿಪ್ಪಾಶೆಟ್ಟಿ ಹಾಗೂ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವಿದ್ಯಾರ್ಥಿಗಳನ್ನು ಅಭಿನಂದಿಸಿದ್ದಾರೆ.